ತ್ರಿವೇಣಿ ಎನ್ನುವ ಮೂರು ಅಕ್ಷರಗಳ ಹೆಸರು ಸುಮಾರು 40 ವರ್ಷಗಳಿಂದ ಕನ್ನಡ ಸಾಹಿತ್ಯ ಪ್ರಪಂಚದಲ್ಲಿ ಚಿರಪರಿಚಿತ. ತ್ರಿವೇಣಿಗೆ ಮಾರುದ್ದ ಕೂದಲಿದ್ದರೂ ಯಾವತ್ತೂ ಮೂರು ಜಡೆ ಹೆಣೆದವಳಲ್ಲ, ಮೂರು ನದಿಗಳ ಸಂಗಮವೂ ಅಲ್ಲ. ನಾನು ಅವಳಲ್ಲಿ ಗುರುತಿಸಿದ್ದು ಮೂರು ಹೆಸರುಗಳ ಸಂಗಮ. ಯಾಕೆಂದರೆ ಅವಳು ಹುಟ್ಟಿದಾಗ ಹಿರಿಯರು ನಾಮಕರಣ ಮಾಡಿದ್ದು ಭಾಗೀರಥಿ ಅಂತ. ಶಾಲೆಗೆ ಸೇರಿದಾಗ ಅವಳ ಹೆಸರು ಅನ್ಸೂಯ ಎಂದಾಯಿತು. ನಾವೆಲ್ಲರೂ ಪ್ರೀತಿಯಿಂದ ಅಂಚು ಅಂತ ಕರಿತಾ ಇದ್ವಿ. ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಸಣ್ಣ ಕಥೆಗಳ ಮೂಲಕ ತ್ರಿವೇಣಿ ಪ್ರವೇಶ ಮಾಡಿದಾಗ ಅವಳೇ ಇಟ್ಕೊಂಡ ಹೆಸರು ತ್ರಿವೇಣಿ. ಮನೆಯಲ್ಲೇ ಸಾಹಿತ್ಯದ ಪರಿಸರ, ಸಮೀಪ ಬಂಧುಗಳಲ್ಲೇ ಪ್ರಮುಖ ಸಾಹಿತಿಗಳಿದ್ದರು. ದೊಡ್ಡಪ್ಪ BM ಶ್ರೀಕಂಠಯ್ಯನವರು, ಚಿಕ್ಕಮ್ಮ ಶ್ರೀಮತಿ ವಾಣಿಯವರು, ಗಂಡನ ಕಡೆ ಸಂಬಂಧ ಅಶ್ವತ್ಥ, ಮನೆ ಹಿಂಭಾಗದಲ್ಲೇ ತರಾಸು, ಹೀಗೆ ಅವರೆಲ್ಲರ ಗ್ರಂಥಗಳು ಸುಲಭವಾಗಿ ಕೈಗೆ ಸಿಕ್ಕೋ ಹಾಗಿತ್ತು. ಹೀಗಾಗಿ ಚಿಕ್ಕಂದಿನಿಂದಲೇ ತ್ರಿವೇಣಿ ಓದುವಂತಹ ಹವ್ಯಾಸವನ್ನು ಬೆಳೆಸ್ಕೊಂಡ್ಳು. ಪುಸ್ತಕಗಳನ್ನೆಲ್ಲ ಓದಾದ ಮೇಲೆ ನಾನು ಯಾಕೆ ಬರಿಬಾರ್ದು ಅನ್ನುವ ಆಲೋಚನೆ ಕೂಡ ಅವಳಿಗೆ ಬಂತು.
ತ್ರಿವೇಣಿಯವರಿಗೆ ತಾವು ತಾಯಿಯಾಗಬೇಕು ಅಂತಹ ಬಹಳ ಆಸೆ ಇತ್ತು. ಈ ಆಸೆಯನ್ನು ಅವರು ತಮ್ಮ ಸಣ್ಣ ಕತೆ ಅತಿಥಿ ಬರಲಿಲ್ಲ ಎನ್ನುವುದರಲ್ಲಿ ಬಹಳ ಚೆನ್ನಾಗಿ ಅಭಿವ್ಯಕ್ತ ಮಾಡಿದ್ದಾರೆ.
ಇಂತಹ ಇಷ್ಟೊಂದು ಕನಸು ಕಂಡಿದ್ದ ತ್ರಿವೇಣಿಯವರು ತಾಯಿಯಾದ ಸ್ವಲ್ಪೇ ಕಾಲದಲ್ಲಿ ಅವರು ಕಣ್ಮುಚ್ಚಿಬಿಟ್ರು. ಮಗುವಿನ ಲಾಲನೆ ಪಾಲನೆಯನ್ನಾಗಲಿ ಅಥವಾ ಅದರ ಆಟಪಾಠವನ್ನಾಗಲಿ ನೋಡುವಂತಹ ಒಂದು ಭಾಗ್ಯ ಅವರದಾಗಿರಲಿಲ್ಲ.
ಸಣ್ಣ ಕಥೆಗಳನ್ನು ಮೊದಲು ಬರೆದ್ರೂ ಕೂಡ ಅವಳು ಜನಪ್ರಿಯತೆಯನ್ನು ಸಂಪಾದನೆ ಮಾಡಿದ್ದು ಕಾದಂಬರಿಗಳ ಮೂಲಕ. ಸುಮಾರು 10 ವರ್ಷಗಳಲ್ಲಿ 20 ಕಾದಂಬರಿಗಳು, 3 ಕಥಾ ಸಂಕಲನಗಳು ಪ್ರಕಟವಾದವು. ಅವಳು ಬರೆದ ಸಮಸ್ಯೆ ಮಗು ಎನ್ನುವ ಕಥಾ ಸಂಕಲನಕ್ಕೆ ಕರ್ನಾಟಕ ಸರ್ಕಾರದ ಬಹುಮಾನ ಕೂಡ ಬಂತು.
ತ್ರಿವೇಣಿಯವರ ಅನೇಕ ಕಾದಂಬರಿಗಳು ಈಗಾಗಲೇ ಚಲನಚಿತ್ರವಾಗಿ ಬಹಳ ಜನಪ್ರಿಯತೆಯನ್ನು ಗಳಿಸಿವೆ. ಬೆಳ್ಳಿ ಮೋಡ, ಹಣ್ಣೆಲೆ ಚಿಗುರಿದಾಗ, ಶರಪಂಜರ ಈ ಸಾಲಿನಲ್ಲಿ ಸೇರತ್ವೆ.
ಸುಮಾರು 40 ವರ್ಷಗಳ ಹಿಂದೆ ಅಪರೂಪವಾಗಿದ್ದಂಥ ವಿಧವಾ ವಿವಾಹ, ಅಂತರ್ಜಾತಿ ವಿವಾಹ, ಪ್ರೇಮ ವಿವಾಹ ಇವುಗಳ ಬಗ್ಗೆ ಕಥೆಗಳನ್ನು ಬರೆದು ತ್ರಿವೇಣಿ ಜನಪ್ರಿಯತೆಯನ್ನು ಸಂಪಾದಿಸಿದ್ಲು. ತಂತ್ರಕ್ಕೆ ಅವಳೆಂದೂ ಗಮನ ಕೊಟ್ಟವಳಲ್ಲ ಮತ್ತು ಮನಸೋತವಳಲ್ಲ. ತಿಳಿಯಾದ, ಹಗುರವಾದ, ಸರಳವಾದ ಶೈಲಿಯಲ್ಲಿ ಕಥೆಗಳನ್ನು ಹೇಳಿದಂತಹ ಕಥೆಗಾರ್ತಿ ದಿವಂಗತ ಶ್ರೀಮತಿ ತ್ರಿವೇಣಿ.
ಅವರು 3 ಕಥಾ ಸಂಕಲನಗಳನ್ನು ಹೊರತಂದಿದ್ದಾರೆ. ಆ ಕಥಾ ಸಂಕಲನದಲ್ಲಿ ಒಂದು ತನ್ನದೇ ಆದ ವಿಶಿಷ್ಟತೆಯನ್ನು ಉಳಿಸಿಕೊಂಡಿರುವ ಕತೆ ಕೊನೆಯ ನಿರ್ಧಾರ. ಪ್ರಸ್ತುತ ಈ ಕತೆ 40 ವರ್ಷಗಳ ಹಿಂದೆ ರಚಿತವಾಗಿದ್ದರೂ ಕೂಡ ಅಂದಿಗೂ ಇಂದಿಗೂ ಕೂಡ ಜೀವಂತವಾಗಿರುವ ಒಂದು ಸಮಸ್ಯೆಯನ್ನು ಎತ್ತಿ ಹಿಡಿದಿದೆ ಅಂತ ಹೇಳ್ಬಹುದು.
ಯಾರು ಬಂದೆ? ಯಾರು?
ನಾನು ಒಳಗೆ ಬರ್ಬೋದಾ?
ಮದ್ವೆ ಆದ ಕೂಡಲೇ ಬಂದು ಪೂಜೆ ಮಾಡಿಸ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ. 3 ವರ್ಷ ಆದ್ಮೇಲೆ ಬಂದೆ ನೋಡಿ. ಪ್ರಸಾದ ಇಟ್ಕೊಳ್ಳಿ, ಕಿವಿ ಮೇಲೆ ಹೂ ಇಡ್ತೀನಿ.
ಕಿವಿ ಮೇಲೆ ಬೇಡ.
ಬನ್ನಿ.
ಹಾಂ, ನನಗೆ ತಾವ್ಯಾರೂ ತಿಳಿಲಿಲ್ಲ,
ನನ್ನ ಗುರುತು ಸಿಕ್ಲಿಲ್ಲ ಲಲಿತಾ.
ಕ್ಷಮಿಸಬೇಕು. ನನ್ನ ಹೆಸರು ಲಲಿತಾ ಅಲ್ಲ, ಲಲಿತಾ ದೇವಿ.
ಲಲಿತಾ, ನಾನು ವೆಂಕಟೇಶ್ ಮೂರ್ತಿ.
ಓ, ನಾನು ಯಾವುದೋ ಸ್ಟೂಡೆಂಟ್ನ ಪೇರೆಂಟ್ ಇರಬೇಕು ನೀವು. ಯಾವ ಕ್ಲಾಸ್ ಓದ್ತಾಳವಳು? ಏನು ಹೆಸರು ಅವಳದು?
ನನ್ನ ಮಗಳ ಹೆಸರು ವನಜ. ನಿಮ್ಮ ಸ್ಕೂಲಲ್ಲೇ ಓದ್ತಿದ್ದಾಳೆ, ಹೈಸ್ಕೂಲ್ ಓದ್ತಿದ್ದಾಳೆ. ಆದರೆ ನಾನು ಬಂದಿರೋದು
ನಿಮ್ಮ ಮಗಳು ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾಡಿಲ್ಲ ಅಂತ ಕಾಣುತ್ತೆ, ಅದಕ್ಕೆ ಹೆಚ್ಚು ಮಾರ್ಕ್ಸ್ ಹಾಕು ಅಂತ ಕೇಳೋಕೆ ಬಂದಿದ್ದೀರೇನು? ನೋಡಿ, ಅವಳು ಹೇಗೆ ಮಾಡಿದಾಳೋ ಅಷ್ಟು ಮಾರ್ಕ್ಸನ್ನು ನಾ ಕೊಡಬಲ್ಲೆ.
ಲಲಿತಾ.
ಮಿಸ್ಟರ್ ವೆಂಕಟೇಶ್ ಮೂರ್ತಿ, ಎಲ್ಲರೂ ನನ್ನನ್ನು ಲಲಿತಾ ದೇವಿ ಅಂತ ಕರೀತಾರೆ, ನೀವು ಹಾಗೆ ಕರಿಬೇಕು, ಲಲಿತಾ ಅಲ್ಲ.
ಲಲಿತಾ, ನಿನ್ನ ನಾಟಕ ಸಾಕು.
ಕೋಪ ಬೇಕಾಗಿಲ್ಲ. ನೀವು ಯಾರು ಅಂತ ನನಗಾಗಲೇ ಗೊತ್ತಾಯಿತು. ಈಗ ಬಂದಿರೋ ವಿಚಾರ ಹೇಳಿ.
ಲಲಿತಾ, ಹಿಂದೆ ಆಗಿದ್ದನ್ನೆಲ್ಲ ಮರ್ತು ಬಿಡೋಣ. ನೀನು ನನ್ನ ಜೊತೆಯಲ್ಲಿ ನಮ್ಮನೆಗೆ ಬಂದಿರ್ತೀಯ ಅಂತ ಕೇಳೋದಕ್ಕೆ ನಾನೀಗ ಬಂದಿರೋದು. ಈಗ ಹೇಳು, ಬರ್ತೀಯ?
ಏನಂದ್ರಿ?
ನಾನು ನಿನ್ನ ತಪ್ಪುಗಳನ್ನು ಕ್ಷಮಿಸಿದ್ದೀನಿ, ನನ್ನ ಜೊತೆ ಬರ್ತೀಯಾ ಅಂದೆ.
ತಪ್ಪು? ಕ್ಷಮೆ? ನಾನು ಯಾವ ತಪ್ಪನ್ನು ಮಾಡಿಲ್ಲ. ನನಗೆ ನಿಮ್ಮ ಕ್ಷಮೆ ಬೇಕಾಗಿಲ್ಲ.
ಹಿಂದೆ ಆಗಿದ್ದನ್ನೆಲ್ಲ ಮರೆಯೋಕ್ಕಾಗಲ್ವಾ?
ನಾನು ಹಿಂದಾಗಿದ್ದೆಲ್ಲ ಮರ್ತುಬಿಟ್ಟಿದ್ದೀನಿ, ಜೊತೆಗೆ ನನ್ನ ಮದುವೆನೂ ಮರ್ತುಬಿಟ್ಟಿದ್ದೀನಿ.
ಲಲಿತಾ, ಆಗ ನಂದು ಬಿಸಿ ರಕ್ತ. ಬೇರೆಯವ್ರ ಮಾತು ಕೇಳಿ ದುಡುಕಿ ನಿನ್ನನ್ನು ಬಿಟ್ಬಿಟ್ಟೆ. ಈಗ ನನಗೆ ಬುದ್ಧಿ ಬಂದಿದೆ. ಬಾ ಹೋಗೋಣ.
ಆದರೆ ನನ್ನ ಬಿಸಿ ರಕ್ತ ಆರಿ ತಣ್ಣಗಾಗಿ ಹೋಗಿದೆ. ಈಗ ಪುನಃ ಸಂಸಾರದ ಬಿಸಿನ ಅದು ತಡ್ಕೊಳಕ್ಕಾಗೋದಿಲ್ಲ.
ನೀವು ಈಗಲಾದರೂ ನನ್ನನ್ನು ನಿರಪರಾಧಿ ಅಂತ ಹೇಗೆ ನಂಬ್ತೀರಿ?
ಲಲಿತಾ, ಆಗ ನಾನು ಯುವಕ ಆಗಿದ್ದೆ, ನೀನು ಸುಂದರಿಯಾಗಿದ್ದೆ. ನಿನ್ನ ನಡತೆ ಚೆನ್ನಾಗಿಲ್ಲ ಅಂತ ಯಾರೋ ಆರೋಪ ಮಾಡಿದಾಗ ನಾನು ನಂಬಿಟ್ಟೆ. ಈಗ ಇಷ್ಟು ವರ್ಷಗಳ ಮೇಲೆ ನನಗೆ ಗೊತ್ತಾಗ್ತಾ ಇದೆ ನಾನು ಎಂಥ ಬುದ್ಧಿಗೇಡಿನ ಕೆಲಸ ಮಾಡಿಬಿಟ್ಟಿದ್ದೆ ಅಂತ.
ಈಗ ನಾನು ಸುಂದರಿನೂ ಅಲ್ಲ, ನೀವು ಯುವಕನೂ ಅಲ್ಲ. ವಯಸ್ಸು ನನ್ನ ಸೌಂದರ್ಯನ ಮುಚ್ಚಿ ಮಣ್ಣುಗೂಡಿಸ್ಬಿಟ್ಟಿದೆ. ಆದರೆ ಆ ಕಾಯಾಗಿದ್ದ ನನ್ನ ಮನಸ್ಸು ಈಗ ಹಣ್ಣಾಗಿದೆ. ದಯವಿಟ್ಟು ನನ್ನನ್ನು ಬಿಟ್ಬಿಡಿ.
ಲಲಿತಾ, ಈಗಿಷ್ಟು ಹೇಳು, ನನ್ನನ್ನು ಕ್ಷಮಿಸೋದಕ್ಕಾಗೋದಿಲ್ವಾ? ನನ್ನ ಜೊತೆ ಬಂದು ಸಂಸಾರ ಮಾಡೋದಕ್ಕಾಗೋದಿಲ್ವಾ?
<laughs> ಈ ವಯಸ್ಸಿನಲ್ಲಿ ನಾವಿಬ್ರು ಮತ್ತೆ ಸಂಸಾರ ಮಾಡೋಕ್ಕಾಗತ್ತಾ? ನನಗೆಷ್ಟು ವಯಸ್ಸು ಗೊತ್ತಾ? 42 ವರ್ಷ. ನಿಮಗೆ ಇನ್ನೂ 12 ವರ್ಷ ಜಾಸ್ತಿ.
ಆದ್ರೇನು ಲಲಿತಾ, ಸಂಸಾರಕ್ಕೆ ಬೇಕಾಗಿರೋದು ನೆಮ್ಮದಿ, ವಯಸ್ಸಲ್ಲ, ಮನಸ್ಸು ಮುಖ್ಯ ಅಲ್ವಾ?
ನನಗೆ ಈ ಮಾತನ್ನ ನೀವು 20 ವರ್ಷದ ಹಿಂದೆ ಹೇಳಿದರೆ ಬಹಳ ಚೆನ್ನಾಗಿತ್ತು. ಆಗ ನನಗೆ ಎಲ್ಲರ ಹಾಗೆ ಬದುಕಬೇಕು ಅನ್ನೋ ಹಂಬಲ ಇತ್ತು. ನನ್ನ ಗಂಡ, ನನ್ನ ಮನೆ, ನನ್ನ ಸಂಸಾರ ಅನ್ನೋ ಮೋಹ ಇತ್ತು. ಆದರೆ ಈಗ ಕಾದು ಕಾದು ಮನಸ್ಸು ಜಡ ಆಗ್ಬಿಟ್ಟಿದೆ, ಶಿಲೆ ಆಗ್ಬಿಟ್ಟಿದೆ.
ಎಲ್ಲ ಸರಿ ಹೋಗುತ್ತೆ, ಯೋಚನೆ ಮಾಡು ಲಲಿತಾ, ದುಡುಕಬೇಡ, ನನ್ನ ಜೊತೆ ಬಾ.
ನನಗೆ ಯೋಚಿಸೋದಕ್ಕೆ ಸ್ವಲ್ಪ ಸಮಯ ಕೊಡಿ.
ಸರಿ, ನಾಳೆ ನಾನು ಬರ್ತೀನಿ, ಯೋಚನೆ ಮಾಡಿರು. ಬರಲ್ಲ, ನಾನು ಬರ್ತೀನಿ, ಯೋಚನೆ ಮಾಡು. ಆಗಿದ್ದೆಲ್ಲ ಮರೆತು ಬಿಡು. ಎಷ್ಟು ದಿವಸ ಒಂಟಿಯಾಗಿ ಬದುಕ್ತೀಯ? ಬರಲ್ಲ.
ಏನೋ ಮಾತಾಡಬೇಕು ಅಂತ ಇದ್ರಿ, ಯಾಕೆ ಒಂಥರ ಇದ್ದೀರಿ? ಮಾತಾಡಿಯಲ್ಲ.
ಲಲಿತಾ, ಇನ್ಮೇಲೆ ನನ್ನ ದಾರಿ ನಂದು, ನಿನ್ನ ದಾರಿ ನಿಂದು.
ನೀವೇನು ಹೇಳ್ತಾ ಇದ್ದೀರಿ?
ಏನು ಹೇಳಬೇಕು ಅದನ್ನೇ. ಗುಣ ನಡತೆ ಇಲ್ಲದೆ ಇರೋ ಹೆಂಗಸ್ ಜೊತೆ ಸಂಸಾರ ಮಾಡೋಕ್ಕೆ ನಾನೇನು ಫೂಲ್ ಅಲ್ಲ.
ಏನು ಹೇಳ್ತಾ ಇದ್ದೀರಿ ನೀವು? ಗುಣ ನಡತೆ ಇಲ್ದಿರೋ ಹೆಂಗಸು?
Yes, you are a characterless woman. ಯಾಕೆ ನಿನ್ನ ಕಳ್ತನ ಕಂಡು ಹಿಡಿದ್ಬಿಟ್ಟೆ ಅಂತ ಆಶ್ಚರ್ಯ ಆಗ್ತಾ ಇದೆಯಾ?
ಕಳ್ತನ? ನೀವೇನ್ ಹೇಳ್ತಾ ಇದ್ದೀರಿ ಅಂತ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ದಯವಿಟ್ಟು ಸ್ಪಷ್ಟವಾಗಿ ಹೇಳಿ.
ನೀನು ಯಾವೊಂದ್ರ ಜೊತೆ ಚಕ್ಕಂದಾಡ್ತಾ ಇದೀಯಾ?
ಚಕ್ಕಂದ?
ಹೌದು, ಹಿಂದಿನ ವಾರ ನಾನು ಟೂರ್ ಹೋಗಿದ್ದಾಗ ಗುರುವಾರ ದಿವಸ ಮಧ್ಯಾಹ್ನ ಇಂದ್ರ ಭವನ್ನಲ್ಲಿ ನೀನು ಸ್ಪೆಷಲ್ ರೂಮ್ನಲ್ಲಿ ಕೂತ್ಕೊಂಡು ಕಾಫಿ ಕುಡಿತಾ ಯಾವೊಂದ್ರ ಜೊತೆ ಲಲ್ಲೆ ಹೊಡಿತಿರ್ಲಿಲ್ಲ?
ಇಂದ್ರಭವನ್ದ? ನೀವು ತಪ್ಪು ತಿಳ್ಕೊಂಡಿದ್ದೀರಿ, ಅದನ್ನ ನಾನು ಸ್ಪಷ್ಟಪಡಿಸ್ತೀನಿ.
Shut up! ನೀನು ಅದೇ ಮನುಷ್ಯನ ಜೊತೆ ಕುಕ್ಕನಹಳ್ಳಿ ಕೆರೆ ದಂಡೆ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರಲಿಲ್ಲ? ಆಗ ಕಣ್ಣು ಒರೆಸ್ಕೊಳ್ತಾ ಇದ್ಯಂತೆ. ನಮ್ಮತ್ತಿಗೆ ನಿನ್ನ ಫಾಲೋ ಮಾಡಿ ನೋಡಿ ಎಲ್ಲ ಖಚಿತಪಡಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ ಲಲಿತಾ, ಇನ್ನೂ ಒಂದು ಸಾಕ್ಷಿ ಇದೆ, ಮೂರನೇ ಸಾಕ್ಷಿ ನೋಡು.
ನೀನು ಅವನಿಗೆ ಕಾಗದ ಬರೆಯೋಕೆ ಶುರು ಮಾಡಿ ನಿಲ್ಸಿದ್ದೀಯ, ಡಿಯರ್ ರಮೇಶ್ ಅಂತ. ನಿನ್ನ ಟ್ರಂಕ್ನಲ್ಲಿ ಸಿಕ್ತು. ಇದು ನಿನ್ನ ಹ್ಯಾಂಡ್ ರೈಟಿಂಗ್ ಅಲ್ಲ? ಇನ್ನೂ ಸ್ಪಷ್ಟಪಡಿಸ್ಬೇಕಾ ನಿಮಗೆ?
ಅಯ್ಯೋ ವೆಂಕಟೇಶ್, ನೀವು ನನ್ನ ತಪ್ಪು ತಿಳ್ಕೊಂಡಿದ್ದೀರಿ. ಅವನು ನನ್ನ ತಾಯಿ ತಂಗಿ ಮಗ ರಮೇಶ್, ನನ್ನ ಕಸಿನು, ನನ್ನ ಚಿಕ್ಕಮ್ಮನ ಮಗ.
<laughs> ಕಳ್ಳತನ ಹಿಡಿದಾಗ ಹುಟ್ಕೊಂಡ್ಬಿಟ್ಟ ಚಿಕ್ಕಮ್ಮನ ಮಗ. ನಾನು ಯಾವತ್ತೂ ನೋಡದೇ ಇರೋ ಚಿಕ್ಕಮ್ಮನ ಮಗ. ನನ್ನ ಅತ್ತಿಗೆ ಮುಂಚಿಂದ ಹೇಳ್ತಾ ಇದ್ರು, ನಿನ್ನ ಮಾತ್ರ ನಂಬಾರ್ದು, you are characterless ಅಂತ. ಕಸಿನ್ ಅನ್ನೋ ಪದಕ್ಕೆ ಏನೇನು ಅರ್ಥ ಇದೆ ಅಂತ ನಂಗೂ ಚೆನ್ನಾಗಿ ಗೊತ್ತು, ನಿಂಗೂ ಚೆನ್ನಾಗಿ ಗೊತ್ತು.
ದಯವಿಟ್ಟು ದಯವಿಟ್ಟು ನೀವು ಹೀಗೆಲ್ಲ ನಂಗೆ ಹೇಳ್ಬೇಡಿ.
ಏ,
ನೋಡಿ, ಜ್ಞಾಪಿಸ್ಕೊಳ್ಳಿ, ನಾನು ಹಿಂದೆ ಎಷ್ಟು ಸಲ ಹೇಳಿದ್ದೆ ನಿಮಗೆ, ನನ್ನ ತಾಯಿ ತಂಗಿ ಮಗ ರಮೇಶ್ ಆರ್ಮಿಲಿದ್ದಾನೆ ಅಂತ. ಹಾ, ಅವನು ಹೋದ ವಾರ ಈ ಊರಿಗೆ ಬಂದಿದ್ದ, ನನಗೆ ಪೇಟೆಲ್ ಸಿಕ್ಕದ. ನೋಡಿ, ನಾವಿಬ್ರು ಒಂದೇ ಕಡೆ ಬೆಳೆದಿದ್ದು. ನಿಮಗೆ ಗೊತ್ತು ನನಗೆ ತಾಯಿ ಇಲ್ಲ ಅಂತ. ನಮ್ಮ ಚಿಕ್ಕಮ್ಮನೇ ನಮ್ಮಿಬ್ಬರನ್ನು ಒಟ್ಟಿಗೆ ಬೆಳೆಸಿದ್ರು. ಬಹಳ ದಿವಸದ ಮೇಲೆ ರಜಾ ಸಿಕ್ತು ಅಂತ ಇಲ್ಲಿಗೆ ಬಂದಿದ್ದ. ಭೇಟಿ ಆದ್ಮೇಲೆ ನಾವಿಬ್ರು ಒಟ್ಟಿಗೆ ಹೋಗಿ ಇಂದ್ರಭವನಲ್ಲಿ ಕೂತ್ಕೊಂಡು ಕಾಫಿ ಕುಡಿದ್ವಿ. ಇತ್ತಪ್ಪ, ನಮ್ಮ ಚಿಕ್ಕಮ್ಮ ನೆನ್ಸ್ಕೊಳ್ತಾ ನೆನ್ಸ್ಕೊಳ್ತಾ ನನ್ಗಳು ಬಂತು, ಕಣ್ಣು ಒರ್ಸ್ಕೊಳ್ತಾ ಇದ್ದೆ. ಇತ್ತಪ್ಪ.
ಕಳ್ಳತನದಲ್ಲಿ ಕಳ್ಳ ಸಿಕ್ಕಾಕೊಂಡಾಗ ಕದ್ದು ಮಾಲಿನ ಬಗ್ಗೆ ಬೇರೆ ಬೇರೆ ಥರ ಕತೆಗಳು ಹುಟ್ಕೊಳ್ಳುತ್ತೆ. ಇದನ್ನೆಲ್ಲ ನಾನು ನಂಬ್ತೀನಿ ಅನ್ಕೊಂಡಿದ್ದೀಯ ನೀನು?
ಮುಂದೆ
ಆಗ್ಲೇ ಹೇಳಿದ್ನಲ್ಲ, ನಿನ್ನ ದಾರಿ ನಿಂಗೆ, ನನ್ನ ದಾರಿ ನಂಗೆ ಅಂತ. ಇನ್ಮೇಲೆ ನೀನು ನಮ್ಮ ಮನೇಲಿ ಇರಬೇಕಾದ್ದಿಲ್ಲ. ನಾನು ಹೋಗ್ತೀನಿ, ನನ್ನ ಜೊತೆ ಬರಬೇಡ.
ನೀನು ಅವನ್ನ ಹಾಗೆ ಬಿಟ್ಟು ಬರಬಾರ್ದಾಗಿತ್ತು.
ನನಗೆ ಬೇರೆ ದಾರಿ ಕಾಣಿಸ್ಲಿಲ್ಲಪ್ಪ.
ನಿನ್ನ ತಪ್ಪಾಯ್ತು ಅಂತ ಹೇಳಿ ಅವನ ಕಾಲಿಗೆ ಬಿದ್ದು ಕ್ಷಮೆ ಏನಾದರೂ ಕೇಳಬೇಕಾಗಿತ್ತು.
ನಾನು ತಪ್ಪನ್ನೇ ಮಾಡ್ದೇ ಇದ್ದಾಗ ತಪ್ಪು ಮಾಡ್ದೆ ಅಂತ ಕ್ಷಮೆ ಯಾಕಪ್ಪ ಕೇಳಬೇಕು?
ಅದು ಹೋಗ್ಲಿ, ನಮ್ಮ ರಮೇಶ ಇರೋದು ಸುಳ್ಳು ಅಂತ ಹೇಳಿದ್ನಲ್ಲ, ಅವನ್ನೇ ಎದುರು ಕರ್ಕೊಂಬಂದು ನಿಲ್ಲಿಸಿ ತೋರ್ಸಿದ್ರೆ
ಅಷ್ಟು ಗೋಗರ್ಕೊಂಡವ್ರ ಕಾಲ್ ಮೇಲೆ ಬಿದ್ದು ಸತ್ಯ ಹೇಳ್ತಿದ್ದೀನಿ ಅಂತ ಕೇಳ್ಕೊಳ್ಳೋ ಅವಶ್ಯಕತೆ ಏನಿದೆಯಪ್ಪ? ಸತ್ಯಾಸತ್ಯಗಳನ್ನ ಪರೀಕ್ಷಿಸಿ ನೋಡೋ ತಾಳ್ಮೆ ಅವ್ರಿಗಿಲ್ದೆ ಹೋದ್ರೆ ಅವ್ರ ಕಾಲ್ ಮೇಲೆ ಬಿದ್ದು ಸತ್ಯ ಹೇಳ್ತಿದ್ದೀನಿ ಅನ್ನೋ ದೈನ್ಯ ನನಗ್ಯಾಕೆ? ನಾನು ಸ್ವಾಭಿಮಾನಿಯಪ್ಪ. ನನ್ನಲ್ಲಿ ನಂಬಿಕೆ ವಿಶ್ವಾಸ ಅವ್ರಿಗಿಲ್ದೆ ಹೋದ್ರೆ ಬೇಡ.
ಮತ್ತೆ ಮುಂದೆ ಗತಿ?
ಯೋಚನೆ ಮಾಡಬೇಡಪ್ಪ. ಇವತ್ತಲ್ಲ ನಾಳೆ ಅವ್ರ ತಪ್ಪು ಅವ್ರಿಗೆ ಗೊತ್ತಾಗತ್ತೆ. ಆಮೇಲೆ ಅವರೇ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾರೆ. ಅದುವರೆಗೂ ನಾನು ಕಾಯ್ತೀನಿ.
ಲಲಿತಾ, ಏನು ಯೋಚನೆ ಮಾಡ್ತಿದೀಯಾ?
ಏನೂ ಇಲ್ಲಪ್ಪ, ನನಗೇನು ಯೋಚನೆ
ನೋಡು, 2 ಪೋಸ್ಟ್ ಬಂದಿದೆ, ನಿನಗೆ ಸ್ಕೂಲ್ ಟೀಚರ್ ಕೆಲಸ ಸಿಕ್ಕಿದೆ.
ಅಪ್ಪ? ಅವ್ರಿಗೆ ನಾನು ಕೆಲ್ಸಕ್ಕೆ ಸೇರೋದು ಇಷ್ಟ ಇರಲಿಲ್ಲ. ಅಕಸ್ಮಾತ್ ಅವ್ರು ನನ್ನ ಕರಿಯಕ್ಕೆ ಬಂದರೆ, ಅವ್ರ ಕೋಪ ಬಂದರೆ?
ಆ ಸಂಭವನೇ ಇಲ್ಲ ಅನ್ಸುತ್ತೆ. ನೋಡು, ಇನ್ವಿಟೇಷನ್ ಬಂದಿದೆ. ನಿನ್ನ ಗಂಡ ವೆಂಕಟೇಶ್ ಮೂರ್ತಿ ಇನ್ನೊಂದು ಮದುವೆ ಮಾಡ್ಕೊಳ್ತಿದ್ದಾನೆ. ಅವ್ರ ಅತ್ತಿಗೆ ತಂಗಿ ಕಾಮಾಕ್ಷಿನ. ಲಲಿತಾ, ನೀನೇನು ಯೋಚನೆ ಮಾಡಬೇಡ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. 4 ಜನನ್ ಸೇರಿಸಿ ಪಂಚಾಯಿತಿ ಮಾಡಿ ಎರಡನೇ ಮದುವೆ ಯಾಕೆ ಮಾಡ್ಕೊಳ್ತೀಯ ಅಂತ ಹೇಳಿ ಕುತ್ತಿನ ಪಟ್ಟಿ ಹಿಡ್ಕೊಳ್ತೀನಿ.
ಏನು ಬೇಡಪ್ಪ. ಮನಸ್ಸಿನಲ್ಲಿ ಇನ್ನೊಂದು ಮದುವೆ ಹುಟ್ಕೊಂಡ್ಮೇಲೆ ಶರ್ಟಿನ ಕಾಲರ್ ಹಿಡ್ಕೊಂಡು ಏನು ಪ್ರಯೋಜನ ಹೇಳು? ಆ ಇನ್ವಿಟೇಷನ್ ಕೊಡಪ್ಪ.
ನನ್ನ ಬದುಕಿನ ನದಿ ಹರಿದು ಹೊರಟು ಹೋಗ್ತಿರುವಾಗ ಅವ್ರ ಮಾತು ನನಗೆ ಸರಿ ಅನ್ನಿಸ್ತು. ನಾನು ತೀರಾ ಮುದುಕಿ ಆದಾಗ ನನ್ನೋರು ಅನ್ನೋರು ಯಾರೂ ಇಲ್ಲದೇ ಇದ್ರೆ ಬದುಕು ಮುಳ್ಳಿನ ಹಾಸಿಗೆ ಆಗೋದಿಲ್ವೇ? ಜೀವನದ ದಂಡಕಾರಣ್ಯದಲ್ಲಿ ಚಿನ್ನದ ಜಿಂಕೆ ಹಾಗೆ ಮುಂದೋಡ್ತಿದ್ದ ದಾಂಪತ್ಯ ಜೀವನದ ಬೆನ್ನಟ್ಟೋದು ನಿರರ್ಥಕ ಅಂತ ನನಗೆ ತಿಳಿದಿತ್ತು. ಎಳೆತನದಲ್ಲಿ ಏನೋ ಒಂದು ತಪ್ಪು ಮಾಡಿದ್ರು, ಅದನ್ನು ಕ್ಷಮಿಸಿ ರಾಜಿಯಾಗೋದೇ ಸರಿ ಅಂತ ನನಗೆ ತೋರ್ತು. ಕೊನೆಗಾದರೂ ಅವ್ರು ತಮ್ಮ ತಪ್ಪು ತಿದ್ಕೊಂಡು ನನ್ನಲ್ಲಿ ವಿಶ್ವಾಸ ತೋರಿಸಿದ್ರಲ್ಲ ಅಂತ ನನಗೆ ಸಂತೋಷ ಆಯಿತು. ಅವ್ರು ಹೇಳ್ದ ಹಾಗೆ ಅವ್ರ ಜೊತೆಲಿ ಹೋಗೋದೇ ಸರಿ ಅಂತ ಅಂದ್ಕೊಂಡೆ.
ಲಲಿತಾ, ಲಲಿತಾ,
ಬಂದೆ,
ಟಾಂಗ ತಂದಿದ್ದೀನಿ, ಹೋಗೋಣ ಏನ?
ಸಾಮಾನೆಲ್ಲ ಕಟ್ಟಿಡ್ತಾ ಇದ್ದೀನಿ, ಬನ್ನಿ.
ಗುಡ್.
ಈಗ ಬರ್ತೀನಿ. ನಿಮ್ಮನ್ನ ಒಂದು ವಿಷಯ ಕೇಳಬೇಕು ಅಂತಿದ್ದೆ.
ಕೇಳು ಲಲಿತಾ.
ಈಗ ನೀವು ಕರ್ಕೊಂಡು ಹೋಗ್ತಿರೋದು ನಿಮ್ಮ ಮನೆಗೆ ತಾನೇ?
ಹೌದು, ನಮ್ಮನೆಗೆ. ಹಿಂದೆಲ್ಲಿಗೆ?
ನಾನು ಅಲ್ಲಿಗೆ ಬಂದರೆ ನಿಮ್ಮ ಎರಡನೇ ಹೆಂಡತಿ ಕಾಮಾಕ್ಷಿ ಏನಂತಾರೆ? ಅವ್ರು ಒಪ್ತಾರಾ?
ಓ, ನಾನು ನಿನಗೆ ಹೇಳೇ ಇಲ್ಲ ಅಲ್ಲ? ನನ್ನ ಹೆಂಡತಿ ಕಾಮಾಕ್ಷಿ ಸತ್ತು 2 ತಿಂಗಳಾಯಿತು ಲಲಿತಾ. Heart attack. 5 ಮಕ್ಕಳಿದ್ದಾರೆ ಮನೆಯಲ್ಲಿ. ಅದಕ್ಕೆ ನಿನ್ನ ಬಾ ಅಂತ ಕರಿತಾ ಇರೋದು. ನೀನಲ್ಲಿ ಬಂದರೆ ನಿನ್ನ ಯಾರು ಏನು ಅನ್ನೋದಿಲ್ಲ. ನೀನಿದೆಲ್ಲ ಯೋಚನೆ ಮಾಡದೆ ನಿಶ್ಚಿಂತೆಯಾಗಿ ಬರಬಹುದು.
ಅಂದರೆ ನಾನು ಯಾವ ಯಾವ ಥರ ಅಲ್ಲಿಗೆ ಬರಬೇಕು ಅಂತ?
ಯಾವ ಥರ ಅಂದರೆ, ಚೆನ್ನಾಗಿದೆ ನೀನು ಕೇಳೋದು. ಮಕ್ಕಳು ತುಂಬಿದ ಮನೆಗೆ ಗೃಹಿಣಿ ಒಬ್ಳು ಬೇಡವಾ? ತಾಯಿ ಇಲ್ಲದ ಮಕ್ಕಳಿಗೆ ತಾಯಿ ಆಗ್ಬಾಲಂತ. ಆಮೇಲೆ ಹೆಂಡತಿ ಇಲ್ಲದೆ ಇರೋ ನನಗೆ ಹೆಂಡತಿ ಆಗ್ಬಾ?
ಮಿಸ್ಟರ್ ವೆಂಕಟೇಶ್, ನೀವಿನ್ ಹೊರಡಬಹುದು. ನಾನು ನಿಮ್ಮ ಜೊತೆ ಬರ್ತಾ ಇಲ್ಲ.
ಏನ್ ಲಲಿತಾ ನೀನು ಹೇಳ್ತಾ ಇರೋದು? ನಾನು ಟಾಂಗ ತಂದು ಆಚೆ ನಿಲ್ಲಿಸ್ಕೊಂಡಿದ್ದೀನಿ.
ಟಾಂಗಾದಲ್ಲಿ ನೀವೊಬ್ಬರೇ ಹೋಗ್ಬೋದಲ್ಲ?
ನೀನು ಯಾವಾಗಲೂ ಅಷ್ಟೇ ಲಲಿತಾ, ದೊಡ್ಡದೊಂದು ಒಗಟು.
ಆ ಒಗಟನ್ನ ನೀವು ಬಿಡಿಸ್ಬೇಕಾಗಿಲ್ಲ. ನೀವಿನ್ ಹೊರಡಿ.
ಈಗ ತಾನೇ ನನ್ನ ಜೊತೆ ಬರೋದಕ್ಕೆ ಒಪ್ಕೊಂಡಿದ್ದೆ ನೀನು.
ನೀವು ಪ್ರೀತಿಯಿಂದ ವಿಶ್ವಾಸದಿಂದ ನನ್ನನ್ನು ಕರೆಯೋಕೆ ಬಂದಿದ್ದೀರಿ ಅಂದ್ಕೊಂಡೆ. ನೀವು ಸಂಸಾರ ಹೂಡೋಕೆ ಸಿದ್ಧರಿರೋದು ಪ್ರೀತಿಯಿಂದಾಗಲಿ ವಿಶ್ವಾಸದಿಂದಾಗಲಿ ಅಲ್ಲ, ಕೇವಲ ಸ್ವಾರ್ಥದಿಂದ. ತಾಯಿ ಇಲ್ದಿರೋ ನಿಮ್ಮ ಮಕ್ಕಳಿಗೆ ತಾಯಿ ಥರ ಇರೋ ಒಂದು ಹೆಂಗಸಿನ ಅಗತ್ಯ ಇದೆ. ಹೆಂಡತಿ ಇಲ್ದಿರೋ ನಿಮಗೆ ಹೆಂಡತಿ ಥರ ಇರೋ ಒಂದು ಹೆಂಗಸಿನ ಅಗತ್ಯ ಇದೆ. ನಿಮಗೆ ಬೇಕಾಗಿರೋದು ನಾನಲ್ಲ, ನಿಮ್ಮ ಈ ಎಲ್ಲ ಅಗತ್ಯಗಳನ್ನು ಪೂರೈಸುವಂಥ ಯಾವುದಾದ್ರೂ ಒಂದು ಹೆಂಗಸು ಅಷ್ಟೇ. ಸಾಧ್ಯ ಇದ್ದಿದ್ರೆ ನೀವು ಇನ್ನೊಂದು ಮದುವೆ ಮಾಡ್ಕೊಳ್ತಾ ಇದ್ರಿ. ಆದರೆ ನಿಮ್ಮ ಈ ವಯಸ್ಸಿನಲ್ಲಿ ನಿಮ್ಮನ್ನು ಮದುವೆ ಮಾಡ್ಕೊಳ್ಳೋಕೆ ಯಾರೂ ಸಿದ್ಧ ಇರೋಲ್ಲ. ಅದಕ್ಕೋಸ್ಕರ ನನ್ನ ಹತ್ರ ಬಂದ್ರಿ. ನನ್ನ ಸುಖ ಸಂತೋಷಕ್ಕೋಸ್ಕರ ಅಲ್ಲ ನೀವು ನನ್ನ ಹತ್ರ ಬಂದಿರೋದು, ನಿಮ್ಮ ಸ್ವಾರ್ಥಕ್ಕೋಸ್ಕರ. ಮಿಸ್ಟರ್ ವೆಂಕಟೇಶ್, ನೀವಿನ್ ಹೊರಡಿ.
ನಿನ್ನ ಮಾತಿಗೆ ಏನಾದರೂ ಅರ್ಥ ಇದೆಯಾ ಲಲಿತಾ? ಸುಖ ಸಂತೋಷ ಅನ್ನೋದು ಸಂಸಾರ ಮಾಡ್ಕೊಂಡಿದ್ರೆ ಬರುವಂಥದ್ದು. ಅಲ್ಲಿಗೂ ನನ್ನ ಸುಖ ನಿನ್ನ ಸುಖ ಎರಡೂ ಒಂದೇ ಅಲ್ವಾ?
ಆದರೆ ನೀವು ಹೇಳ್ತಿರೋದು ನಿಮ್ಮ ಸುಖನೇ ನನ್ನ ಸುಖ ಅಂತ.
ಅದರಲ್ಲಿ ತಪ್ಪೇನು ಅಂತ?
ನನಗೆ ಬೇರೆ ವ್ಯಕ್ತಿತ್ವ ಇದೆ ಅನ್ನೋದು ಹಿಂದೆನೂ ನೀವು ಒಪ್ಪಿರಲಿಲ್ಲ, ಈಗಲೂ ಒಪ್ತಾ ಇಲ್ಲ.
ನಿಮ್ಮ ಪ್ರಕಾರ ನನ್ನ ವ್ಯಕ್ತಿತ್ವ ಇರೋದು ನಿಮ್ಮ ಬದುಕಿನ ಮೂಲಕ ಮಾತ್ರ.
ನಿಂದ ಬರೀ ಅಹಂಕಾರದ ಮಾತು. ತಿಳ್ಕೊಂಡು ಬಿಡು ಲಲಿತಾ. ಈಗ ಬರದೇ ಹೋದರೆ ಮತ್ತೆ ನಾನು ನಿನ್ನ ಕರೆಯೋಕೆ ಬರೋದೇ ಇಲ್ಲ.
ನೀವು ಎಷ್ಟು ಕರೆದ್ರೂ ನಾನು ಬರೋದಿಲ್ಲ. ಇದು ನನ್ನ ಕೊನೇ ನಿರ್ಧಾರ.
ಸರಿ ಸರಿ, ಹಾಗಿದ್ರೆ ನಾನು ಬರ್ತೀನಿ ಲಲಿತಾ.
ಇಲ್ಲಿ ನಾವು ಗಮನಿಸಬೇಕಾಗಿರೋ ಅಂಶಗಳು ಎರಡು. ಆಗಿನ ಕಾಲದಲ್ಲಿ ಕುಟುಂಬ ಜೀವನಕ್ಕೆ ಹೆಚ್ಚಿನ ಮಾನ್ಯತೆ ಇದ್ದಾಗ ವಿದ್ಯಾವಂತೆಯಾದ ಒಬ್ಬ ಹೆಣ್ಣು ಅದನ್ನು ಪ್ರತಿಭಟಿಸಿ ನಿಂತು ನಾನೇ ಸ್ವತಂತ್ರಳಾಗಿ ಬದುಕಬಲ್ಲೆ ಅಂತ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದು, ಮತ್ತೆ ಅವಳ ಕನಸುಗಳು ಚಿಗುರೊಡೆಯೋದಕ್ಕೆ ಅವಕಾಶ ಸಿಕ್ಕಾಗ ಕೂಡ ಗಂಡನ ಸ್ವಾರ್ಥದಿಂದ ತನಗೆ ಈ ಕರೆ ಬಂದಿದೆ ಅಂತ ತಿಳಿದು ಅದನ್ನು ಅವಳು ನಿರಾಕರಿಸೋದು, ಒಂದು ದಿಟ್ಟ ಹೆಜ್ಜೆಯನ್ನು ಇಡೋದು ಓದುಗರ ಮನಸ್ಸಿನಲ್ಲಿ ಬಹಳ ಕಾಲ ಉಳಿಯತ್ತೆ, ಹಸಿರಾಗಿ ನೆಲೆಸತ್ತೆ ಅಂತ ಹೇಳ್ಬೋದು.